ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆರ್ಥಿಕ ಸುಭಿಕ್ಷ ಮತ್ತು ಸಮೃದ್ಧಿ ತುಂಬಾ ಮುಖ್ಯವಾಗಿವೆ. ಆದರೆ ಕೆಲವು ಕಾರಣಗಳಿಗಾಗಿ ಮನೆಯಲ್ಲಿ ದಾರಿದ್ರ್ಯ, ಆರ್ಥಿಕ ಸಂಕಷ್ಟ ಒಕ್ಕರಿಸಬಹುದು. ಈ ಕಾರಣಗಳನ್ನು ಸರಿಪಡಿಸುವ ಮೂಲಕ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ತರಬಹುದು. ಮನೆಯಲ್ಲಿ ದಾರಿದ್ರ್ಯ ಒಕ್ಕರಿಸಲು ಪ್ರಮುಖ ಕಾರಣಗಳು. 1. ವಾಸ್ತುದೋಷ. ಒಂದು ಮನೆಯ ವಾಸ್ತುಶಾಸ್ತ್ರ ಸರಿಯಾಗಿಲ್ಲದಿದ್ದರೆ ಆ ಮನೆಗೆ ಆರ್ಥಿಕ ಸಂಕಷ್ಟ ಒಕ್ಕರಿಸುತ್ತದೆ. ಕೆಲವೊಂದು ಮುಖ್ಯ ವಾಸ್ತುದೋಷಗಳು ಈ ರೀತಿಯಾಗಿವೆ. ದಕ್ಷಿಣ ಅಥವಾ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಮುಖ್ಯದ್ವಾರ ಇರುವುದು. ತಕ್ಷಣದ ಹಣದ ನಷ್ಟವನ್ನು ಉಂಟುಮಾಡುವ ದೋಷಗಳು. ಮನೆಯಲ್ಲಿ ಅಸಮತೋಲನಯುಕ್ತ ದಿಕ್ಕುಗಳ ಆಯ್ಕೆ. 2. ಮನೆಯ ಒಳಗಿದ್ದ ಕಸದ ಕಡ್ಡಿ ಮತ್ತು ಅಶುದ್ಧ ಪರಿಸರ. ಮನೆಯಲ್ಲಿ ಅಶುದ್ಧ ಪರಿಸರ ಇರಲು ಆರ್ಥಿಕ ತೊಂದರೆ ಹೆಚ್ಚಾಗಬಹುದು. ಅನಗತ್ಯವಾಗಿರುವ ಕಸ ವಸ್ತುಗಳು ಹಣದ ಲಾಭವನ್ನು ತಡೆಹಿಡಿಯುತ್ತವೆ. 3. ಅತಿಯಾಗಿ ಖರ್ಚು ಮಾಡುವ ಅಭ್ಯಾಸ. ಅವಶ್ಯಕತೆ ಇಲ್ಲದ ಖರ್ಚು ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಹಣ ಉಳಿಸುವ ನಿಬಂಧನೆ ಇಲ್ಲದೆ ಖರ್ಚು ಮಾಡುವುದರಿಂದ ಹಣದ ಹಿನ್ನಡೆ ಕಂಡುಬರುತ್ತದೆ. 4. ದೇವಾಲಯ ಅಥವಾ ಪೂಜಾ ಕೋಣೆಯ ತಪ್ಪು ಸ್ಥಾನ. ಪೂಜಾ ಕೋಣೆಯ ಸ್ಥಾನ ಸರಿಯಾಗಿರಬೇಕು. ಪೂಜಾ ಕೋಣೆ ಮನೆಗೆ ಆಧ್ಯಾತ್ಮಿಕ ಶಕ್ತಿಯನ್ನು ತರಲು ಸಹಾಯ ಮಾಡುತ್ತದೆ. ಉತ್ತರ, ಪೂರ್ವ ಅಥವಾ ಈಶಾನ್ಯ ಭಾಗದಲ್ಲಿ ಪೂಜಾ ಕೋಣೆ ಇರದಿದ್ದರೆ ನೆಗಡಿ ಉಂಟಾಗಬಹುದು. ದೇವರ ಮೂರ್ತಿಗಳನ್ನು ಜತೆಗೆ ಅಳವಡಿಸುವಾಗ ಗಮನಹರಿಸಬೇಕು. ಅತಿ ಹೆಚ್ಚು ದೇವರ ಚಿತ್ರಗಳನ್ನು ಇಡುವುದು ಶ್ರೇಯಸ್ಕರವಲ್ಲ. 5. ಮನೆಯಲ್ಲಿ ಜಗಳಗಳು. ಕುಟುಂಬ ಸದಸ್ಯರ ಮಧ್ಯೆ ಅಷ್ಟಾನೇನೂ ಜಗಳಗಳು ಸಂಭವಿಸುವುದರಿಂದ ನೆಮ್ಮದಿ ಕುಸಿಯುತ್ತದೆ. ಶಾಪಿತ ಶಕ್ತಿಗಳು, ಕಳೆದುಕೊಂಡ ಆತ್ಮವಿಶ್ವಾಸ ಮತ್ತು ದುಃಖದ ಸ್ಥಿತಿ ದುರ್ವಾಸನೆ ತರಬಹುದು. ಮನೆಯಲ್ಲಿ ಶಾಂತಿಯಿರದಿದ್ದರೆ ಆರ್ಥಿಕ ಭದ್ರತೆ ಸಹ ಕುಸಿಯುತ್ತದೆ. 6. ಸಾಲ ಮತ್ತು ಸಾಲದ ಭಾರ. ಸಾಲ ಮಾಡುವುದು ಸರಿಯಾದ ಬಳಕೆಗೆ ಇರಬೇಕು, ಆದರೆ ಅನಗತ್ಯ ಸಾಲ ತಗೊಳ್ಳುವುದು ದಾರಿದ್ರ್ಯವನ್ನು ಉಂಟುಮಾಡುತ್ತದೆ. ಸಾಲವನ್ನು ಸರಿಯಾಗಿ ತೀರಿಸದಿದ್ದರೆ ಆರ್ಥಿಕ ಹಾನಿಯೂ ಉಂಟಾಗುತ್ತದೆ. ಸಾಲವನ್ನು ತೆಗೆದುಕೊಳ್ಳುವಾಗ ಅದನ್ನು ಬುದ್ಧಿಮತ್ತೆಯಿಂದ ಬಳಸುವುದು ಅಗತ್ಯ. 7. ಕುಟುಂಬದಲ್ಲಿ ಆರ್ಥಿಕ ನಿಬಂಧನೆ ಇಲ್ಲದಿರುವುದು. ಹಣವನ್ನು ಸರಿಯಾಗಿ ನಿರ್ವಹಿಸದೇ ಇದ್ದರೆ ದಾರಿದ್ರ್ಯ ಸಂಭವಿಸುತ್ತದೆ. ಖರ್ಚು ಮಾಡಿದ ನಂತರ ಉಳಿದ ಹಣ ಉಳಿಸುವ ಪ್ರಯತ್ನ ಹಾನಿಕಾರಕ. ಆದಾಯದ ಶೇ. 20ರಿಂದ 30% ಉಳಿಸಲು ಯತ್ನಿಸುವುದು ಉತ್ತಮ. 8. ಮನೆಯಲ್ಲಿ ಪೂಜೆ ಅಥವಾ ಧಾರ್ಮಿಕ ಕಾರ್ಯಗಳು ನಡೆಯದಿರುವುದು. ಪೂಜೆ, ಹವನ, ಜಪ, ಪಾರಾಯಣ ಇವುಗಳು ಶ್ರೇಯಸ್ಕರ. ಧಾರ್ಮಿಕ ಶಕ್ತಿಗಳು ಹಣಕಾಸಿನ ನೆಮ್ಮದಿ ತರಲು ಸಹಾಯ ಮಾಡುತ್ತವೆ. ಪ್ರತಿನಿತ್ಯ ಮಂತ್ರ ಜಪ ಅಥವಾ ಧ್ಯಾನ ಮಾಡುವ ಅಭ್ಯಾಸಕ್ಕೆ ಪ್ರವೇಶಿಸಬೇಕು. 9. ಅಸಹಾಯಕ ವ್ಯಕ್ತಿಗಳಿಗೆ ಸಹಾಯ ಮಾಡದಿರುವುದು. ದಾನ ಅಥವಾ ಧರ್ಮಕಾರ್ಯಗಳನ್ನು ಮಾಡದಿದ್ದರೆ ಲಾಭ ಕಡಿಮೆಯಾಗಬಹುದು. ಅಸಹಾಯಕರಿಗೆ ಸಹಾಯ ಮಾಡುವ ಮೂಲಕ ದಾರಿದ್ರ್ಯ ನಿವಾರಣೆ ಸಾಧ್ಯ. ಪ್ರತಿದಿನ ಸ್ವಲ್ಪ ಸಹಾಯ ಮಾಡುವುದರಿಂದ ಜೀವನದಲ್ಲಿ ಸುಧಾರಣೆ ಕಾಣಬಹುದು. 10. ಕುಡುಕು, ಸಿಗರೇಟ್ ಮತ್ತು ಅಮಲು ಪದಾರ್ಥಗಳ ಸೇವನೆ. ಅನಗತ್ಯ ವಸ್ತುಗಳಲ್ಲಿ ಹಣ ವ್ಯಯಿಸುವುದು ಸಮಸ್ಯೆ ತರಬಹುದು. ಕುಡುಕು, ಸಿಗರೇಟ್ ಅಥವಾ ಮಾದಕ ಪದಾರ್ಥಗಳ ವ್ಯಸನ ದಾರಿದ್ರ್ಯಕ್ಕೆ ಕಾರಣವಾಗಬಹುದು. ಹಣ ಉಳಿಸುವ ಮೌಲ್ಯವನ್ನು ಅರಿತುಕೊಳ್ಳುವುದು ಮುಖ್ಯ.
ದಾರಿದ್ರ್ಯ ನಿವಾರಣೆಗೆ ಪರಿಹಾರಗಳು. 1. ವಾಸ್ತು ದೋಷಗಳನ್ನು ಸರಿಪಡಿಸುವುದು. ವಾಸ್ತು ಪ್ರಕಾರ ಮನೆಯ ನಿರ್ಮಾಣವನ್ನು ಪರಿಶೀಲಿಸಿ ತಿದ್ದಿಕೊಳ್ಳುವುದು. ಈಶಾನ್ಯ ದಿಕ್ಕಿನಲ್ಲಿ ನೀರಿನ ಕೊಳವೆ ಇಡುವುದು ಶುಭಕರ. ಪೂಜಾ ಕೋಣೆಯನ್ನು ಪೂರ್ವ ಅಥವಾ ಈಶಾನ್ಯ ದಿಕ್ಕಿಗೆ ಸರಿಸುವುದು. 2. ಹಣ ಹಾಳಾಗದಂತೆ ಕಾಪಾಡುವುದು. ಖರ್ಚು ಮತ್ತು ಆದಾಯವನ್ನು ಸಮತೋಲನದಲ್ಲಿಡುವುದು ಮುಖ್ಯ. ತಿಂಗಳಿಗೆ ಒಂದು ನಿರ್ದಿಷ್ಟ ಪ್ರಮಾಣದ ಹಣ ಉಳಿಸಲು ತೊಡಗುವುದು. 3. ಮನೆಗೆ ಶುಭ ಶಕ್ತಿಯನ್ನು ತರುವ ವಿಧಾನಗಳು. ತುಳಸಿ ಸಸಿ ನೆಡುವುದು, ಗಂಗಾಜಲವನ್ನು ಮನೆಯ ಮೂಲೆಗಳಲ್ಲಿ ಶುದ್ಧೀಕರಿಸಲು ಬಳಸುವುದು. ಪ್ರತಿದಿನ ಹವನ ಅಥವಾ ಧೂಪ ಬಾಟಿ ಬೆಳಗಿಸುವುದು ಶುಭಕರ. 4. ಸಹಾಯ ಮಾಡುವ ಮನೋಭಾವ ಬೆಳೆಸುವುದು. ಪ್ರತಿದಿನ ಭಿಕ್ಷುಕರಿಗೆ ಗುರುವಂದನೆ ಅಥವಾ ಅನ್ನದಾನ ಮಾಡುವ ಅಭ್ಯಾಸ ರೂಢಿಸುವುದು. ಗೀತೆಯಲ್ಲಿ ಹೇಳಿರುವಂತೆ ಸೇವೆ ಮಾಡುವವರು ಎಲ್ಲಿಯೂ ದಾರಿದ್ರ್ಯ ಅನುಭವಿಸುವುದಿಲ್ಲ. 5. ಆಧ್ಯಾತ್ಮಿಕ ಆಚರಣೆಗಳು ಮತ್ತು ಪ್ರಾರ್ಥನೆ. ಗುರುವಾರ ವ್ರತ ಮತ್ತು ಲಕ್ಷ್ಮೀ ಪೂಜೆ ಮಾಡಿ ಶುಕ್ರವಾರ ವೈಭವ ಲಕ್ಷ್ಮಿಗೆ ಪ್ರಾರ್ಥನೆ ಮಾಡುವುದು. ದುರ್ಗಾ, ಗಣಪತಿ ಮತ್ತು ಕುಬೇರ ಪೂಜೆಯನ್ನು ಸತತವಾಗಿ ಮಾಡುವುದು. 6. ಮನೆಯಲ್ಲಿ ಶುದ್ಧ ಪರಿಸರವನ್ನು ಕಾಯ್ದುಕೊಳ್ಳುವುದು. ಕಸದ ಕಡ್ಡಿ ಮತ್ತು ಅನಗತ್ಯ ವಸ್ತುಗಳನ್ನು ಮನೆಯಿಂದ ತೆಗೆದುಹಾಕುವುದು. ಶುಚಿ ಮನಸ್ಸಿನಿಂದ ಮನೆಯನ್ನು ಶುದ್ಧಗೊಳಿಸುವುದು. ಆರ್ಥಿಕ ಸಂಕಷ್ಟ ಕೇವಲ ಬಾಹ್ಯ ಕಾರಣಗಳಿಂದ ಮಾತ್ರ ಉಂಟಾಗುವುದಿಲ್ಲ, ಇದು ನಮ್ಮ ಮನೋಭಾವ, ಹಿತಾಸಕ್ತಿ ಮತ್ತು ಜೀವನ ಶೈಲಿಯಿಂದಲೂ ತೀರ್ಮಾನವಾಗುತ್ತದೆ. ಮನೆಯಲ್ಲಿ ಶಾಂತಿ, ಸೌಹಾರ್ದತೆ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಕಾಪಾಡಿಕೊಂಡರೆ ದಾರಿದ್ರ್ಯ ತಾನಾಗಿಯೇ ದೂರವಾಗುತ್ತದೆ. ನೀವು ಈ ವಿಷಯವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.